ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರ ನಡುವೆ ಒಂದಷ್ಟು ಬಿರುಕುಗಳು ಉದ್ಭವ ಆಗಿದೆ, ಒಂದಷ್ಟು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಭೂಮಿ ತನ್ನ ಒಂದು ಮನಸ್ಥಿತಿಯ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಅಲ್ಲಿ ಅಜಿತ್ ತನ್ನ ಒಂದು ಪರಿಸ್ಥಿತಿಯ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಭೂಮಿಯ ಮನಸ್ಥಿತಿ ಹಾಳಾಗಿದೆ. ಭೂಮಿ ಕಣ್ಣೀರು ಹಾಕ್ತಿದ್ದಾಳೆ, ಡಿಪ್ರೆಸ್ಡ್ ಆಗಿದ್ದಾಳೆ. ಇದನ್ನ ನೋಡೋಕ್ಕಾಗ್ದಿರೋ ನಚ್ಚಿ ಸತ್ಯ ಇಬ್ರು ಕೂಡ ಸೇರ್ಕೊಂಡು ಭೂಮಿನ ನಗ್ಸಿ ಇಡೀ ಮನೆಯಲ್ಲಿ ಮತ್ತೆ ಆ ಖುಷಿ ವಾತಾವರಣವನ್ನ ತರೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಇದೆಲ್ಲದಕ್ಕೂ ಕೂಡ ಮೆಗಲಾಗಿ ದೇವಯಾನಿ ಅಶ್ವಿನಿ ಪ್ಲಾನೇ ಬೇರೆ ಇದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಾವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ತನ್ನ ಮತ್ತೆ ಅಜಿತ್ ನಡುವೆ ಆಗಿರ್ತಕ್ಕಂಥ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯವನ್ನ ತನ್ನ ಗಂಡನ ಮನೆಯವ್ರ ಮುಂದೆ ರಿವೀಲ್ ಮಾಡೋಕೆ ನಿರ್ಧಾರ ಮಾಡೇ ಬಿಟ್ಟಿರ್ತಾಳೆ. ಯಾಕಂದ್ರೆ ಆ ಒಂದು ಕೋರ್ಟಲ್ಲಿ ಯಾವಾಗ ಭಾಗ್ಯಮ್ಮಂಗೆ ಅಜಿತ್ ಮತ್ತೆ ಭೂಮಿ ಮದುವೆ ಆಗಿರೋ ವಿಷಯನೇ ಗೊತ್ತಿಲ್ಲ ಅನ್ನೋ ವಿಷಯ ಅಜಿತ್ ಮನೆಯವ್ರಿಗೆ ಗೊತ್ತಾಯ್ತು. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಅಜಿತ್ ಮತ್ತೆ ಭೂಮಿಯನ್ನ ಪ್ರಶ್ನೆ ಮಾಡ್ತಾರೆ. ಮದುವೆನೇ ಆಗಿಲ್ಲ, ನಾಟಕ ಮಾಡ್ತಿದ್ರ, ನಿಜ ಹೇಳಿ ಸುಳ್ಳು ಹೇಳ್ತಿದ್ರ, ಯಾರಾದರೂ ಅಮ್ಮಂಗೆ ವಿಷಯ ಹೇಳ್ದೆ ಸುಮ್ಮನಿರ್ತಾರ, ಅವ್ರು ಜೈಲಲ್ಲಿದ್ರು ಪರವಾಗಿಲ್ಲ, ನಂತರ ಹೋಗಿ ವಿಷಯ ಹೇಳ್ತಿದ್ರಲ್ವಾ ಅಂತೆಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡಿದಾಗ ನಿಜವಾಗ್ಲೂ ಭೂಮಿ ತತ್ತರಿಸಿ ಹೋಗ್ಬಿಡ್ತಾಳೆ. ಅಜಿತ್ಗೆ ಏನು ಮಾಡಬೇಕು ಏನು ಹೇಳಬೇಕು ಅಂತಾನೆ ಗೊತ್ತಾಗೋದಿಲ್ಲ. ನಂತರ ಇಲ್ಲಿ ಭೂಮಿ ತನ್ನ ಮನಸ್ಥಿತಿ ಪರಿಸ್ಥಿತಿಯ ಬಗ್ಗೆ ಅರ್ಥ ಮಾಡಿಸ್ತಾಳೆ. ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಮುಟ್ಟು ಹಾಗೆ ಮಾತಾಡ್ತಾಳೆ. ಯಾರು ತಾನು ಮದುವೆ ಆಗಿ ಬಂದಾಗ ಯಾರಿಗೆ ನಾನು ಇಷ್ಟ ಇರ್ಲಿಲ್ವೋ ಇವತ್ತು ಅವರು ನನಗೋಸ್ಕರ ಏನು ಬೇಕಿದ್ರು ಮಾಡ್ತಾರೆ. ಅದು ನನ್ನ ಅತ್ತೆ ಸಂಗೀತ. ಅತ್ತೆ ನೀವು ಕೂಡ ನಾನು ಬಂದಾಗ ಒಪ್ಕೊಂಡ್ರ? ಒಪ್ಕೊಳ್ಳಿಲ್ಲ. ಅಜಿತ್ ಅವ್ರ ಸಾಹೇಬ್ರ ಮೇಲೆ ಕೋಪ ಮಾಡ್ಕೊಂಡ್ರೆ, ನನ್ನನ್ನು ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ ಅಂದರೆ, ಆದರೆ ಇವತ್ತು ನನ್ನ ಸೊಸೆ ಅಂತ ಮನದುಂಬಿ ಒಪ್ಕೊಂಡಿದ್ದ. ಜೊತೆಗೆ ಮನಸ್ಸಲ್ಲಿ ಎಷ್ಟು ಮಟ್ಟಿಗೆ ನನ್ನ ಇಷ್ಟಪಡ್ತೀರಾ ಅಂದರೆ ಯಾರನ್ನ ಬೇಕಿದ್ರೂ ಕೂಡ ನನಗೋಸ್ಕರ ಎದುರು ಹಾಕೋತೀರಾ, ಅಷ್ಟು ಇವತ್ತು ಇಷ್ಟಪಡ್ತಿದ್ರ. ಅದೇ ರೀತಿ ಅಲ್ವಾ ಕಾಲ ಅಂತಕ್ಕಂಥದ್ದು ಬೇರೆ ರೀತಿಯಾಗಿ ಆಗತ್ತಲ್ವಾ. ಆ ಸಮಯದಲ್ಲಿ ಏನಾಗ್ತಿತ್ತು, ನನ್ನ ಅಮ್ಮ ಮೊದಲೇ ಜೈಲಲ್ಲಿದ್ದು ನಾನು ಮದುವೆ ಆಗಿರೋ ವಿಷಯ ಗೊತ್ತಾದರೆ ಅವಳು ಎಷ್ಟು ಆಘಾತಕ್ಕೆ ಒಳಗಾಗ್ತಿದ್ಲು. ಅದೇ ಕಾರಣಕ್ಕೋಸ್ಕರ ನಾನು ವಿಷಯ ಮುಚ್ಚಿಟ್ನೆ ಹೊರತು ಇನ್ಯಾವುದೇ ಕಾರಣ ಅದರಿಂದ ಇರಲಿಲ್ಲ ಅಂತ ಭೂಮಿ ಹೇಳ್ತಾರೆ. ಬಟ್ ಯಾವಾಗ ಇಲ್ಲಿ ಅಪ್ಪು ನಿನ್ನ ಅಮ್ಮನ ಮೇಲೆ ಆಣೆ, ನೀನು ಮದುವೆ ಆಗಿದೆಯೋ ಇಲ್ವೋ ಹೇಳ್ಬಿಡ್ಬೇಕು ಅಂತ ಹೇಳಿದಾಗ ನಿಜವಾಗ್ಲೂ ಭೂಮಿ ರೊಚ್ಚಿಗೆ ಹೇಳ್ತಾಳೆ. ತನ್ನ ಮತ್ತೆ ಅಜಿತ್ ಸಾಹೇಬ್ರು ಮದುವೆ ಆಗಿರೋದು ಖಂಡಿತ ನಿಜ, ಆದರೂ ಕೂಡ ನೀವು ಅನ್ಕೊಂಡಾಗೆ ನಮ್ಮ ಮದುವೆ ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ವಿಷಯವನ್ನ ಆಕೆ ರಿವೀಲ್ ಮಾಡಬೇಕು ಅನ್ನೋಷ್ಟರಲ್ಲಿ ಅಜಿತ್ ಮಧ್ಯ ಬಾಯಿ ಹಾಕಿದ್ದೆ ಭೂಮಿ ಮಾತನ್ನ ನಿಲ್ಲಿಸಿ ಆಕೆಯನ್ನ ಕರೆದುಕೊಂಡು ಬಂದ್ಬಿಡ್ತಾರೆ. ಇದರಿಂದಾಗಿ ಮನೆಯಲ್ಲಿ ಇರ್ತಕ್ಕಂಥ ದೇವಯಾನಿಗೆ ಡೌಟ್ ಶುರು ಆಗ್ಬಿಟ್ಟದ. ಮನೆಯವ್ರು ಎಲ್ಲರೂ ಕೂಡ ತುಂಬ ಬೇಜಾರಾಗಿದ್ದಾರೆ, ಜೊತೆಗೆ ಭೂಮಿಗೆ ಬೇಜಾರಾಗಿದೆ ಅನ್ನೋದು ಮನೆಯವ್ರು ಎಲ್ರಿಗೂ ಕೂಡ ಅರ್ಥ ಆಗಿದೆ. ನಿಜವಾಗ್ಲೂ ಭೂಮಿ ಮನಸ್ಸಿಗೆ ನಾವು ನೋವು ಮಾಡಿಬಿಟ್ವಿ, ನಾವು ಆ ರೀತಿ ಮಾತಾಡಬಾರ್ದಿತ್ತು, ಅವಳಿಗೆ ಆ ರೀತಿ ಪ್ರಶ್ನೆ ಕೇಳಬಾರ್ದಿತ್ತು ಅಂತ ಅಜಿತ್ ಸಂಗೀತ ಎಲ್ರಿಗೂ ಕೂಡ ಅನ್ನಿಸ್ತದ. ಈ ಕಡೆ ನಚ್ಚಿ ಅಂತೂ ಅದಕ್ಕೆ ಆ ರೀತಿ ನೋಡೋಕೆ ಸಾಧ್ಯ ಆಗ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ದೇವಯಾನಿ ಮಾತ್ರ ಅಲ್ಲಿ ನೀವು ಭೂಮಿ ನ ಅಬ್ಸರ್ವ್ ಮಾಡಿದ್ರ? ಅಜಿತ್ ಯಾವ ರೀತಿ ಅಡ್ಡ ಬಂದ ಅನ್ನೋದನ್ನ ಗಮನಿಸಿದ್ರ ನೀವು? ಅಪ್ಪು ಯಾವಾಗ ಪ್ರಮಾಣ ಮಾಡಿ ಸತ್ಯ ಹೇಳು ಅಂದಾಗ ನೀವು ಅನ್ಕೊಂಡಾಗೆ ನಮ್ಮಿಬ್ರು ಮದುವೆ ಅಂತ ಭೂಮಿ ಏನೋ ಹೇಳೋಕ್ ಬಂದ್ಲು. ಆದ್ರೆ ಅಜಿತ್ ಅಲ್ಲಿ ಮಧ್ಯದಲ್ಲಿ ಬಾಯಿ ಹಾಕಿ ಅದನ್ನ ತಡೆದ್ಬಿಟ್ಟ. ಅಲ್ಲ ಅನ್ನಿಸ್ತಿಲ್ವಾ ನಿಮ್ಗೆ? ಅದ್ರ ನಡುವೆ ಏನೋ ಇತ್ತು, ಅದನ್ನ ಹೇಳ್ಬಾರ್ದು ಅಂತಾನೆ ಅಜಿತ್ ತಡ್ದ ಅಂತ. ಖಂಡಿತವಾಗ್ಲೂ ಅಜಿತ್ ಮತ್ತೆ ಭೂಮಿ ನಡುವೆ ಏನೋ ಗುಟ್ಟಿನ ರಹಸ್ಯ ಇದೆ, ಖಂಡಿತವಾಗ್ಲೂ ಅದನ್ನ ನಾವು ತಿಳ್ಕೊಳ್ಳೇಬೇಕು ಅಂದಾಗ ಆ ರೀತಿ ಏನಿಲ್ಲ, ಸುಮ್ಮನೆ ವಿನಾಕಾರಣ ಡೌಟ್ ಬರೋದು ತಪ್ಪಾಗತ್ತೆ. ನನ್ನ ಮಗ ಮದುವೆ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿರ್ತಾನೆ ಅನ್ನೋದು ನನಗೆ ಅನಿಸೋದಿಲ್ಲ, ನನ್ನ ಮಗನ ನಾನು ನಂಬುತ್ತೀನಿ ಅಂತ ಹೇಳಿ ರಮಣ್ಣವರು ಹೇಳ್ತಾರೆ. ಬಟ್ ಇಲ್ಲಿ ದೇವಯಾನಿ ಬತ್ತಿ ಇಟ್ಟು ತಿಳ್ಕೊಳ್ಳೋಕೆ ನೋಡಿದ್ರು, ಬಟ್ ಅವರ ಪ್ಲಾನ್ ವರ್ಕೌಟ್ ಆಗಲಿಲ್ಲ ಅಂತ ಹೇಳ್ಬೋದು. ಇತ್ತ ಕಡೆ ಭೂಮಿ ಅಜಿತ್ ಇಬ್ರು ಕೂಡ ಮಾತನಾಡ್ತಿದ್ದಾರೆ. ಅಜಿತ್ ಅಂತೂ ಭೂಮಿ ಮೇಲೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಎಷ್ಟು ಮಟ್ಟಕ್ಕೆ ಸಿಟ್ಟಾಗಿದ್ದಾರೆ ಅಂದ್ರೆ, ಏನು ಅನ್ಕೊಂಡಿದ್ಯಾ ನಾನು ನೀನು ನಾನು ಮಧ್ಯ ಬರಲಿಲ್ಲ ಅಂದಿದ್ರೆ ಸತ್ಯನೇ ಹೇಳ್ಬಿಡ್ತಿದ್ಯಲ್ಲ, ಸತ್ಯ ಹೇಳೋದ್ರಿಂದ ಏನಾಗ್ತಿತ್ತು ಅನ್ನೋ ಒಂದು ಯೋಚನೆ ಇದೆಯಾ ನಿನಗೆ ಅಂತ ಅಜಿತ್ ಪ್ರಶ್ನೆ ಮಾಡ್ತಿದ್ರೆ, ನನಗೂ ಕೂಡ ಈ ಗುಟ್ಟನ್ನು ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಸಾಕಾಗೋಗಿದೆ, ಎಷ್ಟು ಅಂತ ಮುಚ್ಚಿಟ್ಕೊಂಡು ನನ್ನ ಭಾರನ ನಾನು ಸಹಿಸ್ಕೊಳ್ಳಿ, ನಿಜವಾಗ್ಲೂ ಆನೆ ಭಾರದ ಥರ ಇದೆ, ಅದನ್ನು ಸಹಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಿರ್ಲಿಲ್ಲ, ನನಗೂ ಕೂಡ ಹೇಳ್ಕೊಂಡ್ರೆ ನಿರಾಳ ಆಗ್ತಿತ್ತೇನೋ ಅಂತ ಅನ್ಸೇನೆ, ನಾನು ಕೂಡ ಹೇಳೋಕೆ ಹೋಗಿದ್ದು ಅಂತ ಭೂಮಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ನೀನು ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ನೀನು ಹೇಗೆ ನಿಮ್ಮ ಅಮ್ಮಂಗೆ ವಿಷಯ ಗೊತ್ತಾದರೆ ಏನಾಗ್ಬಿಡುತ್ತೋ ಅಂತ ಗಾಬರಿ ಆಗಿದೆಯೋ ಅದೇ ರೀತಿಯಾಗಿ ನಾನು ಕೂಡ ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ವಿಷಯ ಗೊತ್ತಾದರೆ ನಮ್ಮನೇಲಿ ಏನೆಲ್ಲ ಆಗುತ್ತೆ ಅನ್ನೋದು ಗೊತ್ತಿದೆಯಾ, ಎಲ್ಲರ ಮನಸ್ಸು ಕೂಡ ನುಚ್ಚು ನೂರಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ಸತ್ಯ ಹೇಳ್ಬೇಡ ಅಂತ. ಸಾಹಿತ್ಯನ ಮರೆತು ನನಗೆ ಬದುಕನ್ನು ಶುರು ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸಾಹಿತ್ಯ ನನ್ನ ಮನಸ್ಸಲ್ಲಿ ಉಳಿಸ್ಕೋಬೇಕು ಅಂದರೆ ನನಗೆ ಇದನ್ನು ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳಿ ಭೂಮಿನ ತರಾಟೆಗೆ ತಗೋತಾರೆ. ಇಲ್ಲಿ ಭೂಮಿನ ನಿಜವಾಗ್ಲೂ ಎಷ್ಟು ಮಟ್ಟಕ್ಕೆ ಕೋಪ ಬಂದಿರತ್ತೆ ಅಂದರೆ ಹೊಡೆದು ಬಿಡಬೇಕು ಅನ್ನೋಷ್ಟೇ ಅಜಿತ್ಗೆ ಭೂಮಿ ಮೇಲೆ ಸಿಟ್ಟು ಬಂದು ಬಂದಿರುತ್ತೆ. ಬಟ್ ನಂತರ ಅಲ್ಲಿಂದ ಹೊರಟು ಬಿಡ್ತಾರೆ. ಬಟ್ ಇಲ್ಲಿ ಭೂಮಿ ಅಂತೂ ತುಂಬಾನೇ ನೊಂದ್ಕೋತಾಳೆ, ಕುಸ್ತು ಹೋಗ್ಬಿಡ್ತಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ನಚ್ಚಿ ಕೂಡ ಭೂಮಿ ಹತ್ರ ಹೋಗ್ತಾರೆ. ನೋಡಿದ್ದೆ ಇಲ್ಲಿ ಸಮಾಧಾನ ಮಾಡೋಕ್ಕಾಗ್ತಿಲ್ಲ, because ಅವ್ರ ಹತ್ರ ಹೋಗಿ ಮಾತಾಡೋಕೆ ಏನೋ ಒಂದು ರೀತಿ ಮುಜುಗರ ಆಗ್ತಿದೆ ನಚ್ಚಿಗೆ. Because ಅವರು ಅಷ್ಟು ಸಪ್ಪಗಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ಅದನ್ನ ನೋಡೋಕ್ಕಾಗದೆ ಮತ್ತೆ ನಚ್ಚಿ ವಾಪಸ್ ಬರ್ತಾರೆ. ಮನೇಲಿ ಎಲ್ಲರ ಹತ್ರ ಕೂಡ ಹೇಳ್ತಾರೆ, ಈ ಮನೆ ಅದಕ್ಕೆ ಖುಷಿ ಖುಷಿಯಾಗಿದ್ರೆ ಇಷ್ಟು ಚೆನ್ನಾಗಿರತ್ತೆ, ಇಲ್ಲಿ ನೋಡಿ ಎಲ್ಲರೂ ಕೂಡ ಹೇಗಿದ್ದೀವಿ, ಅದಕ್ಕೆ ತುಂಬ ಡಿಪ್ರೆಸ್ಡ್ ಆಗಿದ್ದಾರೆ, ತುಂಬ ಕಣ್ಣೀರು ಹಾಕ್ತಿದ್ದಾರೆ, ನಾನು ಸಮಾಧಾನ ಮಾಡೋಣ ಅಂತ ಹೋದೆ, ಬಟ್ ಏನು ಮಾಡೋದು, ಅದಕ್ಕೆ ನಾನು ನೋಡಿ ಸಮಾಧಾನ ಮಾಡೋಕ್ಕೂ ಕೂಡ ಧೈರ್ಯ ಬರಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜಿತ್ ಕೂಡ ಭೂಮಿ ಮೇಲೆ ರೇಗ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ಭೂಮಿ ಮನಸ್ಸಿಗೆ ಘಾಸಿ ಆಗಿರ್ಬೋದೇನೋ ಅಂತ ಥಿಂಕ್ ಮಾಡ್ತಿದ್ದಾರೆ. ಈ ಕಡೆ ಭೂಮಿ ಕೂಡ ತನ್ನ ಪರಿಸ್ಥಿತಿ ಬಗ್ಗೆ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ. ಅತ್ತೆ ಮನ್ಸಿಗೆ ಹರ್ಟ್ ಮಾಡಿದ್ದೀನಿ, ಅಜ್ಜಿ ಮನ್ಸಿಗೆ ಹರ್ಟ್ ಮಾಡಿದ್ದೀನಿ ಅಂತ. ಯಾಕಂದ್ರೆ ಆಕೆಯ ಮೇಲೆ ಅತ್ತೆ ಮತ್ತೆ ಅಜ್ಜಿ ಇಬ್ರು ಕೂಡ ಡೌಟ್ ಬಂದು ಕೇಳಿದಾಗ ಅವರ ತಪ್ಪನ್ನೇ ತೋರಿಸಿ ಬಾಯಿ ಮುಚ್ಚಿದ್ಲು ಭೂಮಿ. ಬಟ್ ಅವ್ರ ಕಣ್ಗಳಲ್ಲಿ ಅನಿಸ್ತಿತ್ತು, ಹೌದು ನಾವು ಕೇಳಿ ಪ್ರಶ್ನೆನ ತಪ್ಪು ಮಾಡಿಬಿಟ್ವಿ ಭೂಮಿಗೆ ಅಂತ. ಹಾಗಾಗಿ ಇಲ್ಲಿ ಭೂಮಿಗೆ ಪಾಪ ಪ್ರಜ್ಞೆ ಕಾಡ್ತದ. ಅತ್ತೆ ಮತ್ತೆ ಅಜ್ಜಿ ಅನ್ಕೊಂಡಾಗೆ ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮ್ಯಾರೇಜು, ನಾನು ಸತ್ಯನ ಮುಚ್ಚಿಡ್ತಿದ್ದೀನಿ, ಆದರೆ ಅವರು ಗಿಲ್ಟಿಗೆ ಒಳಗಾಗ್ಬಿಟ್ಟಿದ್ದಾರೆ, ನನ್ನ ಮನಸ್ಸಿಗೆ ಘಾಸಿ ಮಾಡಿದ್ದೀನಿ ಅಂತ ಹೇಳಿ ಏನು ಮಾಡಲಿ ಅಂತ ಹೇಳಿ ಇಲ್ಲಿ ಭೂಮಿ ಯೋಚನೆ ಮಾಡ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಇದೆಲ್ಲದರ ನಡುವೆ ಇಲ್ಲಿ ಏನು ಮಾಡೋದು, ಅದಕ್ಕೆ ಖುಷಿ ಪಡಬೇಕಲ್ಲ, ಖುಷಿಯಾಗಿರ್ಬೇಕು, ಮತ್ತೆ ಮೊದಲಿನಾಗ ಆಗಬೇಕು ಅಂತ ನಚ್ಚಿ ಹೇಳಿದಾಗ ಇಲ್ಲಿ ಶ್ರವಣ್ ನಾನೇ ಒಂದು ಪ್ಲ್ಯಾನ್ ಮಾಡ್ತೀನಿ, ಹೋಗ್ಬಿಟ್ಟು ಸತ್ಯನ ಕರ್ಕೊಂಡು ಬಾ ಅಂತ ನಚ್ಚಿಗೆ ಹೇಳ್ತಾರೆ. ಇಲ್ಲಿ ನಚ್ಚಿ ಮತ್ತು ಸತ್ಯನ ಇಬ್ರು ಕೂಡ ಬರ್ತಾರೆ, ಇಬ್ರು ಕೂಡ ಪಕ್ಕಾ ಪ್ಲಾನ್ ಮಾಡ್ಕೋತಾರೆ. ಶ್ರವಣ್ ಕೂಡ ಅದಕ್ಕೆ ಬೆಸ್ಟ್ ಪ್ಲಾನರ್ ಆಗಿ ಪ್ಲಾನ್ ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲ ರೀತಿ ಪ್ಲಾನನ್ನು ಸೆಟ್ ಮಾಡಿದೆ ಭೂಮಿನ ಕರ್ಕೊಂಡು ಬರ್ತಾರೆ. ತುಂಬ ಬೇಜಾರಲ್ಲಿರ್ತಕ್ಕಂಥ ಭೂಮಿ ಮುಂದೆ ಜೋಕರ್ಗಳಾಗಿ ನಚ್ಚಿ ಮತ್ತೆ ಸತ್ಯ ಇಬ್ರು ಕೂಡ ರೆಡಿಯಾಗಿ ಬಂದಿದ್ದೆ ನಗು ನಗು ಸಾಂಗ್ಗೆ ಡ್ಯಾನ್ಸ್ ಆಡೋದ್ರ ಮುಖಾಂತರ ಇಲ್ಲಿ ಭೂಮಿಯನ್ನ ನಗಿಸ್ಲಿಕ್ಕೆ, ಖುಷಿ ಪಡಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಒಬ್ರಿಬ್ಬರ ಆಟ ತುಂಟಾಟಗಳನ್ನ ನೋಡ್ತಂತ ಭೂಮಿ ನಗೋಕೆ ಶುರು ಮಾಡೇ ಬಿಡ್ತಾರೆ. ನಂತರ ಎಲ್ಲರೂ ಕೂಡ ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾರೆ. ಭೂಮಿ ಖುಷಿ ಪಡ್ತಿದ್ದಾಳೆ ಅಂತ ಅತ್ತೆಗಂತೂ ಅಜ್ಜಿಗಂತೂ ತುಂಬ ಖುಷಿ ಆಗ್ತದೆ. ಇತ್ತೀಚೆಗೆ ಅತ್ತೆಗಿಂತ ಅಜ್ಜಿ ಭೂಮಿನ ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದಾರೆ. ನಂತರ ಊಟ ಮಾಡಿರ್ತಕ್ ಮಾಡದೆ ಇರ್ತಕ್ಕಂಥ ಭೂಮಿಗೆ ಕೈ ತುತ್ತನ್ನ ಕೊಟ್ಟು ಅತ್ತೆನೇ ಊಟ ಮಾಡಿಸ್ತಿದ್ದಾರೆ. ಕೊನೆಗೂ ಇದ್ದಂಥ ಆ ಒಂದು ಮುನಸುಗಳು ದೂರ ಆಗಿದೆ. ನಚ್ಚಿ, ಸತ್ಯ ಹಾಗೆ ಶ್ರವಣ್ ಮೂರ್ವರು ಕೂಡ ಸೇರ್ಕೊಂಡಿದ್ದೆ ಭೂಮಿಯನ್ನ ಖುಷಿ ಪಡಿಸಿ ಆಕೆಯ ಕಣ್ಣೀರನ್ನ ಒರೆಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಇಲ್ಲಿ ಶ್ರವಣ್ಗೆ ಭೂಮಿ ಖುಷಿಯಿಂದ ನಗ್ಬೇಕಿದ್ರೆ ತನ್ನ ಸ್ವಂತ ಮಗಳೇ ನಗ್ತಿದ್ದಾಳೆ ಅನ್ನೋ, ತನ್ನ ಸ್ವಂತ ಮಗಳು ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ನೋ ಅನ್ನೋಷ್ಟ್ರ ಮಟ್ಟಿಗೆ ಹರ್ಟ್ ಆಗಿತ್ತು. ಹಾಗಾಗಿ ಈ ಒಂದು ಪ್ಲಾನನ್ನು ಮಾಡಿದ್ರು. ಈಗ ಭೂಮಿ ನಗ್ತಿರುವುದನ್ನು ನೋಡಿ ಒಬ್ಬ ತಂದೆ ಖುಷಿ ಪಡುವಷ್ಟೇ ಖುಷಿ ಪಡ್ತಿದ್ದಾರೆ. ಇದನ್ನು ನೋಡಿದಂಥ ದೇವಯಾನಿ ಅಶ್ವಿನಿ ನಿಜವಾಗ್ಲೂ ಕೂಡ ಏನಾದರೂ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಈ ಒಂದು ಖುಷಿ ಸಂಭ್ರಮಕ್ಕೆ ಮತ್ತಷ್ಟು ಖುಷಿ ಜಾಸ್ತಿ ಮಾಡುವ ರೀತಿಯಲ್ಲಿ ಶಾರದಾ ಅವರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಶ್ರವಣ್ ಬದುಕಲ್ಲಿ ಮತ್ತೆ ಅವರ ಹೆಂಡತಿ ಆಗಮನವಾಗತ್ತ. ಈ ಕಡೆ ದೇವಯಾನಿ ಅಶ್ವಿನನ ಕುತಂತ್ರ ಬಟ ಬಯಲಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.